ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ಸುದ್ದಿಯಲ್ಲಿದ್ದಂತಹ ಷೇರುಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಎಲ್ಲ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಒಂದಲ್ಲ ಒಂದು ಅಪ್ಡೇಟ್ಗಳು ಬಂದಿದ್ವು. ಹಾಗೆ ಇವತ್ತು ಡ್ಯೂರಿಂಗ್ the market ಕೂಡ ಹಲವು ಅಪ್ಡೇಟ್ಗಳು ಬಂದಿದ್ದಾವೆ. ಆ ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಈಗಾಗಲೇ ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ದೀನಿ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ನೋಡಿ, ಇವತ್ತಿನ ಮಾರ್ಕೆಟ್ ಯೂ ಟರ್ನ್ ಪರ್ಫಾರ್ಮೆನ್ಸ್ಗೆ ಕಾರಣ ಏನು ಅಂತ ಗೊತ್ತಾಗುತ್ತೆ. ಹಾಗೆ ಸ್ಟಾಕ್ಗಳಿಗೆ ಹೋಗೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇದಾಗಿ Infosys ಇವತ್ತು ಸುದ್ದಿಯಲ್ಲಿತ್ತು. ಕಾರಣ ನಿಮಗೆ ಗೊತ್ತಿದೆ, ನಿನ್ನೆ ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿತ್ತು. ಸೊ ರಿಸಲ್ಟ್ ಇನ್ಲೈನ್ ಪರ್ಫಾರ್ಮೆನ್ಸ್ ಇದೆ, ತುಂಬಾ ದೊಡ್ಡ ಮಟ್ಟದ ಬದಲಾವಣೆ ಏನಾಗಿಲ್ಲ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಸ್ವಲ್ಪ ಡೌನ್ ಫಾಲ್ ಇದೆ ಕಂಪನಿಯ ರೆವಿನ್ಯೂ ಹೋಲಿಸಿದ್ರೆ, ಬಟ್ ಇಯರ್ ಆನ್ ಇಯರ್ ಪರವಾಗಿಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಹಾಗೆ I T sector ಅಲ್ಲಿ ಸ್ಲೋ ಡೌನ್ ಇರೋದ್ರಿಂದ ನಾವು ಓವರ್ ಎಕ್ಸ್ಪೆಕ್ಟೇಷನ್ ಅನ್ನ ಇಟ್ಕೊಳ್ಳಿಕ್ ಆಗೋದಿಲ್ಲ I T sector ಅಲ್ಲಿ ಈಗಿನ ಪರಿಸ್ಥಿತಿಯಲ್ಲಿ. ಸೊ ಇನ್ ಲೈನ್ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ಅಂತ ಹೇಳ್ಬೋದು. ಇವತ್ತು ಹಾಫ್ ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಆದ್ರೆ ಓಪನಿಂಗ್ ತುಂಬಾ ಡೌನ್ ಅಲ್ಲಿ ಇತ್ತು, ನೋಡಬಹುದು ಯಾವ ರೀತಿ ಓಪನ್ ಆಯ್ತು ಅಂತ. ಆದ್ರೆ ನಂತರ ಒಳ್ಳೆ ರಿಕವರಿ ಕಂಡು ಬಂತು. Over all half percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇವತ್ತಿನ ಓಪನ್ ನೋಡಬಹುದು, ಸಾವಿರದ ಮುನ್ನೂರ ಎಂಬತ್ತೈದಕ್ಕಾಯ್ತು, ಕ್ಲೋಸಿಂಗ್ ಸಾವಿರದ ನಾನೂರ ಹನ್ನೊಂದಕ್ಕಾಗಿದೆ. ಒಳ್ಳೆ ರಿಕವರಿಯನ್ನು ಕೂಡ ಇವತ್ತಿನ ಲೋ ಇಂದ ಮಾಡಿದೆ. ತುಂಬಾ ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳ್ತಿದ್ದೀರಿ ಇದರ ನಂಬರ್ಸ್ ಬಗ್ಗೆ, ಅಂದ್ರೆ ರಿಸಲ್ಟ್ ಬಗ್ಗೆ. Result as usual in line performance ಇದೆ, ತುಂಬಾ ದೊಡ್ಡ ಮಟ್ಟದ ಬದಲಾವಣೆ ಏನಾಗಿಲ್ಲ. So as a long term investors ಆರಾಮಾಗಿ ಹೋಲ್ಡ್ ಮಾಡಬಹುದು ಸ್ಟಾಕ್ ಅನ್ನ, ಯಾವುದೇ ಭಯ ಪಡದೆ. ಹಾಗೆ ಸ್ಟಾಕ್ ಯಾವಾಗ ಸ್ಟ್ರಾಂಗ್ ಕಮ್ ಬ್ಯಾಕ್ ಮಾಡುತ್ತೋ ಗೊತ್ತಿಲ್ಲ. ಸೊ ಒನ್ಸ್ ರೇಟ್ ಕಟ್ಸ್ ಶುರು ಆದ್ರೆ ಮಾತ್ರ ನಾವು ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಅಲ್ಲಿವರೆಗೂ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುವಂತ ಚಾನ್ಸಸ್ ಇದೆ. ಬಟ್ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ಹಾಗಾಗಿ ಭಯ ಪಡುವಂತದ್ದೇನಿಲ್ಲ. ಆದ್ರೆ ಸಮಯ ಕೊಡಬೇಕಾಗ್ಬೋದು. ಇನ್ನೊಂದಷ್ಟು ದಿನ ನಾವು ಇಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ನೋಡೋಣ ಯಾವಾಗ ರೇಟ್ ಕಟ್ ಸೈಕಲ್ ಶುರು ಆಗುತ್ತೆ, ಆಗ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ಬೋದು. ನಂತರ ವಿಪ್ರೋ ಇವತ್ತು ಸುದ್ದಿಯಲ್ಲಿತ್ತು. ಕಾರಣ ಕಂಪನಿಯ ರಿಸಲ್ಟ್ ಇದೆ ಇವತ್ತು. ಇನ್ನೂ ಅನೌನ್ಸ್ ಆಗಿಲ್ಲ ಇಲ್ಲಿವರೆಗೂ, ನಾನು ವಿಡಿಯೋ ರೆಕಾರ್ಡ್ ಮಾಡೋವರೆಗೂ. ಒನ್ಸ್ ಅನೌನ್ಸ್ ಆದ್ಮೇಲೆ ಸಾಧ್ಯ ಆದ್ರೆ ಸಪರೇಟ್ ವಿಡಿಯೋ ಕವರ್ ಮಾಡ್ತೀನಿ, ಇಲ್ಲಾಂದ್ರೆ ಮಾರ್ನಿಂಗ್ ವಿಡಿಯೋದಲ್ಲಿ ಶಾರ್ಟ್ ಆಗಿ ಕವರ್ ಮಾಡ್ತೀನಿ. ಸೊ ಇವತ್ತು ನೋಡಬಹುದು ರಿಸಲ್ಟ್ ದಿನ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. One point seven four percent positive performance ಕಂಡು ಬಂದಿದೆ. ಓಪನಿಂಗ್ ಡೌನ್ ಅಲ್ಲಿ ಇತ್ತು, ಬಟ್ ನಂತರ ಒಳ್ಳೆ ರಿಕವರಿ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂತು. ನಂತರ ಆರ್ ವಿ ಎನ್ ಎಲ್ ಸುದ್ದಿಯಲ್ಲಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ಆದ್ರೆ ಕಂಪನಿಗೆ ಸಂಬಂಧಪಟ್ಟಂತೆ ಇನ್ನೂ ಒಂದು ನ್ಯೂಸ್ ಬಂತು. ನೀವು ಇಲ್ಲಿ ನೋಡಬಹುದು, ನಾನೂರ ನಲವತ್ತು ಕೋಟಿ ಆರ್ಡರ್ ಕಂಪನಿಗೆ ಸಿಗುವಂತ ಚಾನ್ಸಸ್ ಇದೆ. ಅಂದ್ರೆ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರಬಂದಿದೆ. ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರಬಂದಿದೆ ಅಂದ್ರೆ ಅಬ್ವಿಯಸ್ಲಿ ಕಂಪನಿಗೆ ಅದು ಸಿಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ನ್ಯೂಸ್ ಬಂತು, ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಏನ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿಲ್ಲ. ಓವರ್ ಆಲ್ ಸ್ವಲ್ಪ ಡೌನ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸ್ಟಿಲ್ ಕಂಪನಿಗೆ ಬಂದಿರೋದಂತೂ ಪಾಸಿಟಿವ್ ನ್ಯೂಸ್. ನಂತರ ಕೆನರಾ ಬ್ಯಾಂಕ್. ಕೆನರಾ ಬ್ಯಾಂಕ್ ಈ ಹಿಂದೆ ಸ್ಟಾಕ್ ಸ್ಪ್ಲಿಟ್ ಅನ್ನು ಅನೌನ್ಸ್ ಮಾಡಿತ್ತು. ಸ್ಟಾಕ್ ಸ್ಪ್ಲಿಟ್ ಗೆ ಸಂಬಂಧಪಟ್ಟಂತೆ ಅಪ್ಡೇಟ್ ಅನ್ನ ಕೊಟ್ಟಿದೆ ಇವತ್ತು. ನೋಡಬಹುದು, ರೆಕಾರ್ಡ್ ಡೇಟ್ ಅನ್ನ ಫಿಕ್ಸ್ ಮಾಡಿದೆ. May fifteenth record date, one is to five ರೇಷಿಯೋದಲ್ಲಿ stock split ಆಗುತ್ತೆ. ಅಂದ್ರೆ ಒಂದು ಶೇರು ಐದು ಶೇರ್ ಆಗುತ್ತೆ. ಮೇ ಫಿಫ್ಟೀನ್ತ್ ರೆಕಾರ್ಡ್ ಡೇಟ್ ಅಂತ ಅಂದ್ರೆ ಅದಕ್ಕಿಂತ ಒಂದಿನ ಮುಂಚೆ ಎಕ್ಸ್ ಡೇಟ್ ಇರುತ್ತೆ. ಸೊ ಇನ್ ಕೇಸ್ ಮೇ ಹದಿನಾಲ್ಕು ಮಾರ್ಕೆಟ್ ರಜೆ ಇಲ್ಲ ಅಂತಂದ್ರೆ ಮೇ ಹದಿನಾಲ್ಕು ಎಕ್ಸ್ ಡೇಟ್ ಆಗುತ್ತೆ. ಇನ್ ಕೇಸ್ ಮೇ ಹದಿನಾಲ್ಕಕ್ಕೆ ಮಾರ್ಕೆಟ್ ರಜೆ ಇದ್ರೆ ಅದಕ್ಕಿಂತ ಮುಂಚೆ ಮಾರ್ಕೆಟ್ ಓಪನ್ ಯಾವತ್ತಿರುತ್ತೋ ಅದು ಎಕ್ಸ್ ಡೇಟ್ ಆಗುತ್ತೆ. ಒಂದ್ಸಲ ಮೇ ಕ್ಯಾಲೆಂಡರ್ ಓಪನ್ ಮಾಡಿ ಚೆಕ್ ಮಾಡ್ಕೊಳ್ಳಿ. ಇನ್ ಕೇಸ್ ಮೇ ಹದಿನಾಲ್ಕಕ್ಕೆ ರಜೆ ಇದ್ರೆ ಮಾರ್ಕೆಟ್, ಅದಕ್ಕಿಂತ ಒಂದಿನ ಬಿಫೋರ್ ಅಥವಾ ಯಾವತ್ತು ಮಾರ್ಕೆಟ್ ಓಪನ್ ಇರುತ್ತೋ ಅವತ್ತು ಎಕ್ಸ್ ಡೇಟ್ ಆಗುತ್ತೆ. ಅಲ್ಲಿವರೆಗೂ ಬೈ ಮಾಡೋರ್ಗೂ ಕೂಡ ಸ್ಟಾಕ್ ಸ್ಪ್ಲಿಟ್ ಸಿಗುತ್ತೆ. ಎಕ್ಸ್ ಡೇಟ್ ದಿನ ಬೈ ಮಾಡೋರಿಗೆ ಸಿಗೋದಿಲ್ಲ. ಹಾಗೆ ಬೋನಸ್, ಸ್ಪ್ಲಿಟ್, ಡಿವಿಡೆಂಡ್ ನ ಕಾರಣಕ್ಕೆ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಬಾರ್ದು ಅಂತ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ಎಲ್ಲೂ ಕೂಡ ಅಷ್ಟೇ. ಯಾಕಂದ್ರೆ ಸ್ಟಾಕ್ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ಒಂದು ಶೇರ್ ಐದು ಶೇರ್ ಆಗುತ್ತೆ ಅಂದ್ರೆ ಸ್ಟಾಕ್ ಪ್ರೈಸ್ ಕೂಡ ಇನ್ ಕೇಸ್ ಅವತ್ತು ಇದೇ ಪ್ರೈಸ್ ಇತ್ತು ಅಂದ್ಕೊಳ್ಳಿ ಎಕ್ಸಾಂಪಲ್ಗೆ, ಡಿವೈಡೆಡ್ ಬೈ ಫೈವ್ ಆಗುತ್ತೆ. ಅವಾಗ ಹಂಡ್ರೆಡ್ ಪ್ಲಸ್ ಬರುತ್ತೆ, ಒನ್ ಟ್ವೆಂಟಿ, ಒನ್ ತರ್ಟೀನ್ ಈ ರೇಂಜ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಸ್ಟಾಕ್ ಪ್ರೈಸ್ ಕೂಡ. ಸೊ ಹಾಗಾಗಿ ಶಾರ್ಟ್ ಟರ್ಮ್ ಅಲ್ಲಿ ಏನು ಬೆನಿಫಿಟ್ ಆಗೋದಿಲ್ಲ, ಲಾಂಗ್ ಟರ್ಮ್ ಅಲ್ಲೇ ಇವೆಲ್ಲ ಕಾಂಪೌಂಡಿಂಗ್ ಬೆನಿಫಿಟ್ ಸಿಗೋದು. ನಂತರ ಬಜಾಜ್ ಆಟೋ. ಬಜಾಜ್ ಆಟೋದ ರಿಸಲ್ಟ್ ನಿನ್ನೆ ಅನೌನ್ಸ್ ಆಗಿತ್ತು. ಸೊ ರಿಸಲ್ಟ್ ಚೆನ್ನಾಗಿತ್ತು. ಸ್ಟಿಲ್ ನೋಡಬಹುದು, ಸ್ಟಾಕ್ ಅಲ್ಲಿ ಇವತ್ತು ಎರಡೂವರೆ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ಕೆಲವು ಬ್ರೋಕರೇಜಸ್ ಸೆಲ್ ಟಾರ್ಗೆಟ್ ಅನ್ನ ಕೊಟ್ಟು ಅರೌಂಡ್ ಆರ್ ಸಾವಿರದ ಎಂಟುನೂರು ಏಳು ಸಾವಿರದ ರೇಂಜ್ ಅಲ್ಲಿ ಟಾರ್ಗೆಟ್ ಅನ್ನ ಕೊಟ್ಟಿದ್ದಾರೆ. ಹಾಗಾಗಿ ಸ್ವಲ್ಪ ಪ್ರೆಷರ್ ಅಲ್ಲಿ ಕೂಡ ಇದೆ ಸ್ಟಾಕ್. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್. ಅವರ ಇವರ ಟಾರ್ಗೆಟ್ ಅನ್ನ ನೋಡಿ ಖಂಡಿತ ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಾರ್ದು. ಕಂಪನಿಯ ಫಂಡಮೆಂಟಲ್ಸ್ ಅನ್ನ ನೋಡಿ ಇನ್ವೆಸ್ಟ್ ಮಾಡಬೇಕು. Fundamentally looks good. ಹಾಗಾಗಿ ಇನ್ ಕೇಸ್ ಇನ್ವೆಸ್ಟ್ ಮಾಡಿರೋರು ಯಾರಾದ್ರೂ ಇದ್ರೆ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಬಹುದು. ಒಳ್ಳೆ ಕಂಪನಿ. ಇವತ್ತು ನೆಗೆಟಿವ್ ರೆಸ್ಪಾನ್ಸ್ ಬಂದಿದೆ, ನೋಡೋಣ ಮುಂದುವರೆದ ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ ಅಂತ. ನೆಕ್ಸ್ಟ್ WAREE renewable technologies ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇದೆ. ಯಾಕಂದ್ರೆ ಸ್ಟಾಕ್ ಅಲ್ಲಿ ಕಂಟಿನ್ಯೂಸ್ ಆಗಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಸೊ ಹಾಗಾಗಿ ಅಬ್ವಿಯಸ್ಲಿ ಇಂಥ ಸಮಯದಲ್ಲಿ ಸ್ಟಾಕ್ ನ ಬಗ್ಗೆ ಪ್ರಶ್ನೆಗಳು ಬರೋದು ಸಹಜ. ಸೊ ಈಗಾಗಲೇ ನಾನು ಮೂರಿಂದ ನಾಲ್ಕು ವಿಡಿಯೋ ಸಿಗುತ್ತೆ ನಮ್ಮ ಪ್ಲೇ ಲಿಸ್ಟ್ ಚೆಕ್ ಮಾಡಿದ್ರೆ. ತುಂಬಾ ಜನ ಇದ್ರ ಬಗ್ಗೆ ವಿಡಿಯೋ ಕವರ್ ಮಾಡಿ, ಫ್ಯೂಚರ್ ಹೇಗಿದೆ ಅಂತ ತಿಳಿಸಿ ಅಂತ ಹೇಳ್ತಿದ್ರಿ. ಸೊ ನಾನು ಮತ್ತೆ ಪದೇ ಪದೇ ಕವರ್ ಮಾಡುವಂತ ಅವಶ್ಯಕತೆ ಇಲ್ಲ. ಇನ್ ಕೇಸ್ ನೀವು ಪ್ಲೇ ಲಿಸ್ಟ್ಗೆ ಹೋದ್ರೆ ಚಾನಲ್ ಅಲ್ಲಿ ಇಲ್ಲಿ ಒಂದು ಪ್ಲೇ ಲಿಸ್ಟ್ ಇದೆ, ಫ್ಯೂಚರ್ ಸೆಕ್ಟರ್ಸ್ ಅಂಡ್ ಸ್ಟಾಕ್ಸ್ ಅಂತ. ನೀವು ಇಲ್ಲಿ ನೋಡಬಹುದು, ಫ್ಯೂಚರ್ ಸೆಕ್ಟರ್ಸ್ ಅಂಡ್ ಸ್ಟಾಕ್ಸ್. ಈ ಪ್ಲೇ ಲಿಸ್ಟ್ ಅಲ್ಲಿ ಸಾಕಷ್ಟು ಫ್ಯೂಚರ್ ಓರಿಯೆಂಟೆಡ್ ಬಿಸ್ನೆಸ್ ಗೆ ಸಂಬಂಧಪಟ್ಟಂತ ಸ್ಟಾಕ್ ಗಳನ್ನ ಕವರ್ ಮಾಡಿದ್ದೀನಿ. ಅದರಲ್ಲಿ WAREE RENEWABLES ಕೂಡ ಇದೆ. ಸೊ ಮೇ ಬಿ ನಾನು ಅವಾಗಲೇ ಹೇಳಿದಾಗೆ ಮೂರಿಂದ ನಾಲ್ಕು ವಿಡಿಯೋ ಸಿಗುತ್ತೆ, ಸಪರೇಟ್ ವಿಡಿಯೋನೇ ಅದ್ರ ಬಗ್ಗೆನೆ. ಸ್ಟಾಕ್ ಸ್ಪ್ಲಿಟ್ ಅನೌನ್ಸ್ ಮಾಡಿದಾಗ ಕೂಡ ಡೀಟೇಲ್ ವಿಡಿಯೋ ಮಾಡಿದ್ದೆ. ಸೊ ಇತ್ತೀಚೆಗೆ ಕೂಡ ಇದನ್ನ ಕವರ್ ಮಾಡಿದ್ದೀನಿ. ಸೊ ಹಾಗಾಗಿ ಸಿಗುತ್ತೆ ರಿನ್ಯೂವಬಲ್ ಎನರ್ಜಿಗೆ ಸಂಬಂಧಪಟ್ಟಂತ ಸ್ಟಾಕ್ ಅಂತ. ಸೊ ಆ ವಿಡಿಯೋ ನೋಡಿ ಗೊತ್ತಾಗುತ್ತೆ ಕಂಪನಿ ಬಗ್ಗೆ. ಜೊತೆಗೆ ಸದ್ಯದ ಮಟ್ಟಿಗೆ ನನಗೇನು ಈ ಲೆವೆಲ್ ಅಲ್ಲಿ ಇನ್ವೆಸ್ಟ್ ಮಾಡೋದು ಅಷ್ಟು ಸರಿ ಅನ್ಸೋದಿಲ್ಲ. ಸ್ವಲ್ಪ ಕರೆಕ್ಷನ್ಗೆ ವೆಯ್ಟ್ ಮಾಡೋದು ಒಳ್ಳೇದು. ಸೊ ಸ್ಟಾಕ್ ಸ್ಪ್ಲಿಟ್ ನಂತರ ನೋಡ್ಬೋದು, ಒನ್ ಮಂತ್ ಅಲ್ಲಿ ಐವತ್ತೇಳು ಪರ್ಸೆಂಟ್ ರ್ಯಾಲಿ ಹೋಗಿದೆ. ಸಿಕ್ಸ್ ಮಂತ್ಸ್ ಅಲ್ಲಿ ಏಯ್ಟ್ ಹಂಡ್ರೆಡ್ ಪರ್ಸೆಂಟ್, ಒನ್ ಇಯರ್ ಅಲ್ಲಿ thousand one eighty two percent. So ಭರ್ಜರಿ ರ್ಯಾಲಿ ಕಂಡು ಬರ್ತಾ ಇದೆ. ಸ್ವಲ್ಪ ಕರೆಕ್ಷನ್ಗೆ ವೆಯ್ಟ್ ಮಾಡೋದು ಒಳ್ಳೇದು ನನ್ನ ಪ್ರಕಾರ. ಯಾಕಂದ್ರೆ ಎಲ್ಲಿಂದ ಬೇಕಾದ್ರೂ ಕರೆಕ್ಷನ್ ಆಗ್ಬೋದು ಸ್ಟಾಕ್. ಸ್ವಲ್ಪ ಎಲ್ಲಾದ್ರೂ ಕನ್ಸಾಲಿಡೇಟ್ ಆಗಿ ಮೂವ್ ಆಗಿದ್ರೆ ತುಂಬಾ ಒಳ್ಳೆ ಸೈನ್ ಆಗ್ತಾ ಇತ್ತು. ಬಟ್ ಎಲ್ಲೂ ಕನ್ಸಾಲಿಡೇಟ್ ಆಗುವಂತ ಲಕ್ಷಣನೇ ಕಾಣ್ತಾ ಇಲ್ಲ ಈ ಸ್ಟಾಕ್ ಅಲ್ಲಿ. ಸೊ ಭರ್ಜರಿ ರ್ಯಾಲಿ ಕಂಟಿನ್ಯೂ ಆಗ್ತಾ ಇದೆ. ಸೊ ಹಾಗಾಗಿ wait and watch policy better ಅನ್ಸುತ್ತೆ ನನ್ನ ಪ್ರಕಾರ. ಹಾಗೆ ಇನ್ ಕೇಸ್ ಯಾರಾದ್ರೂ ಬೈ ಮಾಡಿದ್ರು ಕೂಡ ಭಯ ಪಡುವಂತದ್ದೇನಿಲ್ಲ. ಇನ್ ಕೇಸ್ ರೀಸೆಂಟ್ಲಿ ನಿನ್ನೆ ಮೊನ್ನೆ ಅಥವಾ ಇವತ್ತು ಬೈ ಮಾಡಿದ್ರೆ ಆರಾಮಾಗಿ ಹೋಲ್ಡ್ ಮಾಡಬಹುದು ಲಾಂಗ್ ಟರ್ಮ್ಗೆ. ಇನ್ ಕೇಸ್ ಸ್ವಲ್ಪ ಕರೆಕ್ಷನ್ ಬಂದ್ರು ಕೂಡ ಹೋಲ್ಡ್ ಮಾಡುವಂತ ಪೇಷನ್ಸ್ ಇರಬೇಕು. ಹಂಗಿದ್ರೆ ಮಾತ್ರ ಬೈ ಮಾಡಬೇಕು. Next five years, ten years target ಇಟ್ಕೊಂಡಿದ್ದೀರಿ ಅಂದ್ರೆ ಖಂಡಿತ WAREE ರಿನ್ಯೂವಬಲ್ ಟೆಕ್ನಾಲಜೀಸ್ ಟ್ರೈ ಮಾಡಬಹುದು, ಸ್ಟಡಿ ಮಾಡಿ. ಶಾರ್ಟ್ ಟರ್ಮ್ ಟಾರ್ಗೆಟ್ ಇಟ್ಕೊಂಡಿರೋರು ಖಂಡಿತ ಇದನ್ನ ಅವಾಯ್ಡ್ ಮಾಡೋದು ಬೆಟರ್. ಯಾಕಂದ್ರೆ ಈಗಾಗಲೇ ಸಾಕಷ್ಟು ರ್ಯಾಲಿ ಕಂಡು ಬಂದಿರೋದ್ರಿಂದ ಯಾವಾಗ ಬೇಕಾದ್ರೂ ಕರೆಕ್ಷನ್ ಆಗ್ಬೋದು.
ನೆಕ್ಸ್ಟ್ ನೆಸ್ಲೆ ಇಂಡಿಯಾದ ಬಗ್ಗೆ ಈಗಾಗಲೇ ನಿನ್ನೆ ಡೀಟೇಲ್ ವಿಡಿಯೋ ಮಾಡಿದ್ದೆ. ನೋಡಬಹುದು, ಇವತ್ತು ಕೂಡ one point three percent down ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಜೊತೆಗೆ ಹೆಲ್ತ್ ಮಿನಿಸ್ಟ್ರಿ ಬಂದಿರುವಂತಹ ಅಲಿಗೇಷನ್ಸ್ ಬಗ್ಗೆ ಎನ್ಕ್ವೈರಿ ಮಾಡ್ಲಿಕ್ಕೆ ಆರ್ಡರ್ ಮಾಡಿದೆ. ಆ ಕಾರಣದಿಂದ ಕೂಡ ಸುದ್ದಿಯಲ್ಲಿತ್ತು. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ಜೊತೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿರುವಂತಹ ಕಂಪನಿ. ನೋಡೋಣ ಔಟ್ಕಮ್ ಏನ್ ಬರುತ್ತೆ ಫೈನಲ್ ಆಗಿ ಅಂತ. Next Angel One. Angel One ಅಲ್ಲಿ ನೋಡಬಹುದು, ಇವತ್ತು three point six nine percent down fall ಕಂಡು ಬಂದಿದೆ. ಇಲ್ಲಿ ಕರೆಕ್ಷನ್ ಬರೋದು ಖಂಡಿತ ಒಂದು ಅಪಾರ್ಚುನಿಟಿ ಅಂತಾನೆ ಹೇಳ್ತೀನಿ. ಯಾಕಂದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ, ಜೊತೆಗೆ ಮೊನ್ನೆ ತಾನೇ ರಿಸಲ್ಟ್ ಅನ್ನ ನೋಡಿದ್ವಿ, ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ರಿಸಲ್ಟ್ ಅಲ್ಲೂ ಕೂಡ. ಸೊ ಕರೆಕ್ಷನ್ ಬಂದ್ರೆ ಅದನ್ನ ಅಪಾರ್ಚುನಿಟಿಯಾಗಿ ನೋಡಬೇಕು. ಜೊತೆಗೆ ಈ ಕಂಪನಿಗೆ ಕೆಲವರು ಬ್ರೋಕರೇಜಸ್ ಬೈ ರೇಟಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ. ನೀವು ಇಲ್ಲಿ ನೋಡಬಹುದು, buy Angel One target rupees three four six nine I C I C Securities. ಹಾಗೆ ಇಲ್ಲೂ ಕೂಡ ನೋಡಬಹುದು, buy Angel One target four thousand two hundred Motilal Oswal. So ಈ ರೀತಿಯಾಗಿ ಟಾರ್ಗೆಟ್ ಗಳನ್ನು ಕೂಡ ಕೊಡ್ತಿದ್ದಾರೆ. ಸ್ಟಿಲ್ ಸ್ಟಾಕ್ ಅಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಬಟ್ ನಾನು ಅವಾಗಲೇ ಹೇಳ್ದಾಗೆ ಒಳ್ಳೆ ಅಪಾರ್ಚುನಿಟಿ ಈ ಸ್ಟಾಕ್ ಅಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಬರೋದು. ಯಾಕಂದ್ರೆ ಒಳ್ಳೆ ಸ್ಟಾಕ್ ಅನ್ನ ಡಿಸ್ಕೌಂಟ್ ಅಲ್ಲಿ ಬೈ ಮಾಡುವಂತ ಅವಕಾಶ ಸಿಗುತ್ತೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಐನಾಕ್ಸ್ ವಿಂಡ್ ಇವತ್ತು four point three percent positive performance ಕಂಡು ಬಂದಿದೆ. ನೋಡಬಹುದು ಇಲ್ಲಿ, Inox Wind bags repeat order for two ten megawatt wind project from Hero Future Energies. So repeated order ಸಿಕ್ಕಿದೆ. ಅಂದ್ರೆ ರಿಪೀಟ್ ಆರ್ಡರ್ ಅಂದ್ರೆ ಈಗಾಗಲೇ ಹೀರೋ ಫ್ಯೂಚರ್ ಎನರ್ಜೀಸ್ ಇಂದ ಕಂಪನಿಗೆ ಆರ್ಡರ್ ಈ ಹಿಂದೆ ಸಿಕ್ಕಿತ್ತು. ಈಗ ಅದಕ್ಕೆ ಅಡಿಷನಲ್ ಆಗಿ ಇನ್ನೂರ ಹತ್ತು ಮೆಗಾವ್ಯಾಟ್ ಪ್ರಾಜೆಕ್ಟ್ ಸಿಕ್ಕಿದೆ. ಹಾಗಾಗಿ ಇದು ರಿಪೀಟ್ ಆರ್ಡರ್. ಸೊ ನ್ಯೂಸ್ ಬಂದ ಮೇಲೆ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. Next I C I C Securities ನೋಡಬಹುದು, ಇವತ್ತು one point two seven percent positive ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಿನ್ನೆ ಕಂಪನಿಯ ರಿಸಲ್ಟ್ ಬಂದಿತ್ತು. ರಿಸಲ್ಟ್ ಮಾರ್ನಿಂಗ್ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದೆ, ಚೆನ್ನಾಗಿದೆ ಅನ್ನುವಂತ ನಂಬರ್ಸ್ ಅನ್ನ ಪ್ರೆಸೆಂಟ್ ಮಾಡಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಬಿಸ್ನೆಸ್ ವೈಸ್. ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಕಂಡು ಬಂದಿದೆ. ನೋಡಬಹುದು, ಇಲ್ಲೇ ನೋಡಬಹುದು, ಕಂಪನಿ ಬಗ್ಗೆ ಪ್ರಾಫಿಟ್ ಡಬಲ್ ಆಗಿದೆ, revenue seventy four percent up ಆಗಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಕಂಡು ಬಂದಿದೆ ರಿಸಲ್ಟ್ಗೆ. ನೆಕ್ಸ್ಟ್ ಮೋತಿಲಾಲ್ ಓಸ್ವಾಲ್ ನೋಡಬಹುದು, ಇವತ್ತು ಏಳು ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿ ಸಬ್ಮಿಟ್ ಮಾಡಿರುವಂತಹ ಒಂದು ಅನೌನ್ಸ್ಮೆಂಟ್. ನೋಡಬಹುದು, Motilal stock surges five percent on announcement, consider bonus share proposal. So company ಇಪ್ಪತ್ತಾರನೇ ತಾರೀಕು ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ ರಿಸಲ್ಟ್ ಅನ್ನ ಅನೌನ್ಸ್ ಮಾಡ್ಲಿಕ್ಕೆ, ಜೊತೆಗೆ ಬೋನಸ್ ಇಶ್ಯೂ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ. ಸೊ ಬೋನಸ್ ಕೊಟ್ಟರು ಕೊಡಬಹುದು, ಕೊಡದೇನೋ ಇರ್ಬೋದು, ಅವತ್ತು ಡಿಸಿಷನ್ ತಗೊಳುತ್ತೆ. ಸೊ ಅದ್ರ ಬಗ್ಗೆ ಅಪ್ಡೇಟ್ ಅನ್ನ ಇವತ್ತು ಕೊಟ್ಟಿದೆ. ಹಾಗಾಗಿ ಸ್ಟಾಕ್ ಅಲ್ಲಿ ಈ ರೀತಿಯ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಹಾಗೆ ಮೂವತ್ಮೂರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಒಂದು ಬ್ರೋಕರೇಜ್ ಕಂಪನಿ ಇದು ಕೂಡ. ಒನ್ ಇಯರ್ ಅಲ್ಲಿ ನೋಡಬಹುದು, two seventy two percent positive ಇದೆ. ಫೈವ್ ಇಯರ್ಸ್ ಅಲ್ಲಿ two hundred percent maximum performance ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ಇಪ್ಪತ್ತಾರನೇ ತಾರೀಕು ಗೊತ್ತಾಗುತ್ತೆ ಬೋನಸ್ ಕೊಡುತ್ತಾ ಇಲ್ವಾ ಅಂತ. ಜೊತೆಗೆ ರಿಸಲ್ಟ್ ಕೂಡ ಅವತ್ತೆ ಪಬ್ಲಿಷ್ ಮಾಡುತ್ತೆ. ನೋಡೋಣ ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ಜೊತೆಗೆ ಏನ್ ಡಿಸಿಷನ್ ತಗೊಳುತ್ತೆ, ಬೋನಸ್ ಕೊಟ್ರೆ ಯಾವ ರೇಷಿಯೋದಲ್ಲಿ ಕೊಡುತ್ತೆ, ಎಲ್ಲನೂ ಕೂಡ ಅವತ್ತು ತಿಳ್ಕೊಳ್ಳೋಣ. ನಂತರ ಡಿಕ್ಸಾನ್ ಟೆಕ್ನಾಲಜೀಸ್ ಇವತ್ತು ಫ್ಲಾಟ್ ಪರ್ಫಾರ್ಮೆನ್ಸ್ ಡಿಕ್ಸಾನ್ ಟೆಕ್ನಾಲಜೀಸ್ ಅಲ್ಲಿ ಕಂಡು ಬಂದಿದೆ. ಆದ್ರೆ ಇವತ್ತಿನ ಲೋ ಇಂದ ನೋಡಿದ್ರೆ ಆಲ್ಮೋಸ್ಟ್ ಫೋರ್ ಪರ್ಸೆಂಟ್ ರಿಕವರಿ ಆಗಿದೆ. ನೋಡಬಹುದು, ಮೋರ್ ದನ್ ಫೋರ್ ಪರ್ಸೆಂಟ್ ಅಥವಾ ತ್ರೀ ಹಂಡ್ರೆಡ್ ರುಪೀಸ್ ರಿಕವರಿ ಆಗಿದೆ ಇವತ್ತಿನ ಲೋ ಇಂದ.
ಸೊ ಕಾರಣ ನೀವು ಇಲ್ಲಿ ನೋಡಬಹುದು, Dixon Tech arm inks deal with Longcheer for manufacturing and sale of smart phones. So company ಈ ಲಾಂಗ್ ಚೀರ್ ಜೊತೆ ಒಪ್ಪಂದವನ್ನ ಮಾಡ್ಕೊಂಡಿದೆ smart phone manufacturing and sales ಬಗ್ಗೆ. ನಿಮ್ಗೆಲ್ರಿಗೂ ಗೊತ್ತಿದೆ, Dixon Technologies smart phone manufacturing ಮಾಡುತ್ತೆ. ಅದೇ ತನ್ನದೇ ಯಾವುದೇ ಬ್ರಾಂಡ್ ಇಲ್ಲ, ಬೇರೆ ಬೇರೆ ಕಂಪನಿಗಳಿಗೆ ಮೊಬೈಲ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಕೊಡುತ್ತೆ ಅವರ ಬ್ರಾಂಡ್ ಗಳನ್ನ. ಇವನ್ ಲೆನೋವಾ ಕೂಡ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಈ ರೀತಿ ಸಾಕಷ್ಟು ಕಂಪನಿಗಳಿಗೆ ಹಲವಾರು ಎಲೆಕ್ಟ್ರಾನಿಕ್ ಐಟಮ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಕೊಡುತ್ತೆ. ಸೊ ಒಂಥರ ಕಾಂಟ್ರಾಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಕೆಲಸ ಮಾಡುವಂತ ಕಂಪನಿ ಡಿಕ್ಸಾನ್ ಟೆಕ್ನಾಲಜೀಸ್. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಿರುವಂತಹ ಕಂಪನಿ. ಇವತ್ತು ನೋಡಬಹುದು ಮಾರ್ಕೆಟ್ ಕ್ಯಾಪ್ ಅನ್ನ, ಆಲ್ಮೋಸ್ಟ್ ನಲವತ್ತೈದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ನ್ಯೂಸ್ ನ ಕಾರಣಕ್ಕೆ ಇವತ್ತು ಒಳ್ಳೆ ರಿಕವರಿ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. Next Deepak Fertilisers and Petrochemicals stock ಅಲ್ಲಿ ಇವತ್ತು ನೋಡಬಹುದು, ಒಳ್ಳೆ ರಿಕವರಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿಗೆ ಸಂಬಂಧಪಟ್ಟಂತೆ ಬಂದಂತಹ ಒಂದು news. Company Israel based Haifa group ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿದೆ. ಆ ಕಾರಣಕ್ಕಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ರಿಕವರಿ ಕೂಡ ಕಂಡು ಬಂದಿದೆ ಡೌನ್ ಇಂದ. ನಂತರ ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ, ಅಂದ್ರೆ ಫ್ಲಾಟ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಈ ಫರ್ಟಿಲೈಸರ್ ಸೆಗ್ಮೆಂಟ್ ಸ್ಟಾಕ್ ಗಳು ಸೀಸಾ ಟೈಪ್ ಅಲ್ಲಿ ಮೂವ್ ಆಗ್ತವೆ. ನೀವು ಇದರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಂತ ಗ್ರೇಟ್ ರಿಟರ್ನ್ಸ್ ಜನರೇಟ್ ಆಗಿರೋದಿಲ್ಲ. ನೋಡಬಹುದು, ಒಂದೆರಡು ವರ್ಷ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತವೆ, ನಂತರ ಡೌನ್ ಆಗ್ತವೆ, ಮತ್ತೆ ಒಳ್ಳೆ ಪರ್ಫಾರ್ಮೆನ್ಸ್, ಮತ್ತೆ ಡೌನ್. ಸೊ ಈ ರೀತಿ ಸೀಸಾ ಟೈಪ್ ಅಲ್ಲಿ ಮೂವ್ ಆಗ್ತವೆ. ಕಾರಣ ನಿಮ್ಗೆ ಎಲ್ರಿಗೂ ಗೊತ್ತಿದೆ, ಒಳ್ಳೆ ಮಳೆಗಾಲ ಆಯ್ತು ಅಂದ್ರೆ ಈ ಕಂಪನಿಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ. ಬರಗಾಲ ಬಂತು ಅಂದ್ರೆ ಸ್ಟಾಕ್ ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ, ಯಾಕಂದ್ರೆ ಸೇಲ್ಸೇ ಕಡಿಮೆ ಆಗ್ಬಿಡುತ್ತೆ. ಸೊ ಹಾಗಾಗಿ ಅಂಡರ್ ಪರ್ಫಾರ್ಮೆನ್ಸ್ ಇರುತ್ತೆ. ಸೊ ಆ ವಿಚಾರನೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಈ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡುವಾಗ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಕೆ ಪಿ ಗ್ರೀನ್ ಎಂಜಿನಿಯರಿಂಗ್. ಇದು ಒಂದು S M E stock. K P I green ಗೆ ಸಂಬಂಧಪಟ್ಟಂತಹ ಸ್ಟಾಕ್ ಇದು. ಕೆ ಪಿ ಐ ಗ್ರೀನ್ ಅಥವಾ ಕೆ ಪಿ ಗ್ರೀನ್ ಒಂದೇ ಗ್ರೂಪ್ ನ ಅಂಡರ್ ಬರುವಂತಹ ಕಂಪನೀಸ್. ಬಟ್ ಇದು ಎಸ್ ಎಂ ಇ ಸ್ಟಾಕ್. ಇವತ್ತು ಐದು ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಎಸ್ಪೆಷಲಿ ಕೊನೆಯಲ್ಲಿ ನೋಡಬಹುದು, ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಡೌನ್ ಅಲ್ಲಿ ಇದ್ದಂತಹ ಸ್ಟಾಕ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದಕ್ಕೆ ಕಾರಣ ಕಂಪನಿಯ ರಿಸಲ್ಟ್. ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ. ರಿಸಲ್ಟ್ ತುಂಬಾ ಚೆನ್ನಾಗಿದೆ. ಒಳ್ಳೆ ಪ್ರಮಾಣದ ನೆಟ್ ಪ್ರಾಫಿಟ್ ಆಗಿ ರೆವೆನ್ಯೂ ನಲ್ಲಿ ಗ್ರೋತ್ ಕಂಡು ಬಂದಿದೆ. ಹಾಗಾಗಿ ಈ ರೀತಿ ರೆಸ್ಪಾನ್ಸ್ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಎಸ್ ಎಂ ಇ ಸ್ಟಾಕ್ ಅಂದ್ರೆ ನಿಮಗೆ ಗೊತ್ತಿದೆ, ಇಲ್ಲಿ ಬಲ್ಕ್ ಅಲ್ಲಿ ಬೈಯಿಂಗ್ ಅಂಡ್ ಸೆಲ್ಲಿಂಗ್ ಅನ್ನ ಮಾಡಬೇಕಾಗುತ್ತೆ, ಲಾಟ್ಸ್ ಅಲ್ಲಿ ಬೈಯಿಂಗ್ ಸೆಲ್ಲಿಂಗ್ ಮಾಡಬೇಕಾಗುತ್ತೆ. ಇವು ಸಣ್ಣ ಇನ್ವೆಸ್ಟರ್ಸ್ ಗೆ ರಿಸ್ಕಿ ಸ್ಟಾಕ್ ಗಳು. ಯಾಕೆಂತಂದ್ರೆ ಲಕ್ಷಾಂತರ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ನಾನೂರ ಎಂಬತ್ತೊಂದು ರೂಪಾಯಿ ಇದೆ, ಇದು ಲಾಟ್ ಸೈಜ್ ಎಷ್ಟು ಅಂತ ಗೊತ್ತಿಲ್ಲ. ಫಾರ್ ಎಕ್ಸಾಂಪಲ್ ಐನೂರು ಶೇರ್ಸ್ ಇದೆ ಅಂದ್ಕೊಳ್ಳಿ. ಸೊ ನೀವು ಬೈ ಮಾಡಿದ್ರೆ ಐನೂರು ಶೇರ್ಸೇ ಬೈ ಮಾಡಬೇಕು. ಹಾಗೆ ಸೆಲ್ ಮಾಡಕ್ ಹೋದ್ರೆ ಐನೂರು ಶೇರೇ ಸೆಲ್ ಮಾಡ್ಬೇಕಾಗುತ್ತೆ. ಸೊ ಐನೂರು ಶೇರ್ ಅನ್ನ ಬೈ ಮಾಡೋರು ಸಿಕ್ಕರೆ ಮಾತ್ರ ಸೆಲ್ ಮಾಡಬಹುದು. ಇಲ್ಲಿ ಲಿಕ್ವಿಡಿಟಿ ಸಮಸ್ಯೆ ಕೂಡ ಇರುತ್ತೆ. ಯಾಕಂದ್ರೆ ಬೈಯಿಂಗ್ ಸೆಲ್ಲಿಂಗ್ ಬಲ್ಕ್ ಅಲ್ಲಿ ಆಗೋದ್ರಿಂದ ಕೆಲವು ಸಲ ಬೈಯರ್ಸ್ ಇರಲ್ಲ, ಕೆಲವು ಸಲ ಸೆಲ್ಲರ್ಸ್ ಇರಲ್ಲ. ಸೊ ಈ ರೀತಿ ಸಮಸ್ಯೆ ಆಗುತ್ತೆ. ಹಾಗಾಗಿ ಸಣ್ಣ ಇನ್ವೆಸ್ಟರ್ಸ್ ಎಸ್ ಎಂ ಇ ಇಂದ ದೂರ ಇರೋದು ಬೆಟರ್ ನನ್ನ ಪ್ರಕಾರ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.